ಉಜ್ವಲ ಭವಿಷ್ಯಕ್ಕಾಗಿ ಭೂಮಿ ಮೇಲೆ ಹೂಡಿಕೆ ಮಾಡಿ. ಏಳು ಕೋಟಿ ಬೆಲೆಗೆ ಹನ್ನೊಂದು ಎಕರೆ ತೋಟ ಸಿಗುತ್ತಿದೆ. ಕನಕಪುರ ರಸ್ತೆಯಲ್ಲಿ ಸಿಗುವ halaguru ಬಳಿ, ಅದು ಡಾಂಬರ್ ರಸ್ತೆಗೆ ಹೊಂದಿಕೊಂಡಂತೆ. ರಸ್ತೆಗೆ ಸಿಗುತ್ತಾ ಇರೋ ಉದ್ದ ಒಂದು ಸಾವಿರ ಅಡಿಗಿಂತ ಹೆಚ್ಚಾಗಿದೆ. ಪ್ರವೇಶ ಬಂದು ಪೂರ್ವ ದಿಕ್ಕಿನಿಂದ, ಅಂದರೆ ಈಸ್ಟ್ ಸೈಡ್ನಿಂದ ಫೇಸಿಂಗ್. ಒಂದು ಫಾರ್ಮ್ ಹೌಸ್ ಕೂಡ ಕಟ್ಟಿದ್ದಾರೆ, ಡಬಲ್ ಫ್ಲೋರ್ದು. ಸೋಮನಹಳ್ಳಿ ಟೋಲ್ನಿಂದ ಅರವತ್ತೆಂಟು ಕಿಲೋಮೀಟರ್ ಹಾಗೂ ಹಲಗೂರಿಂದ ಹತ್ತು ಕಿಲೋಮೀಟರ್ ಒಳಗಡೆ ಹೋದರೆ ಈ ತೋಟನ ನೋಡ್ಬೋದು. ಸಾವಿರ ತೆಂಗಿನ ಮರಗಳು ಹಾಗೂ ಅಡಿಕೆ ಮರಗಳನ್ನ ಹಾಕಿದ್ದಾರೆ. ಇದ್ರ ಜೊತೆಗೆ ಕೆಲವೊಂದು ಟೀಕು, ಕೆಲವೊಂದು ಶೋ ಗಿಡಗಳನ್ನ ಕೂಡ, ಹೂವು ಬಿಡುವಂಥ ಗಿಡಗಳನ್ನ ಕೂಡ ಹಾಕಿದ್ದಾರೆ. ರೈಟ್ ರೌಂಡ್ ಫೆನ್ಸಿಂಗ್ ಆಗಿದೆ. ಆ ಫೆನ್ಸಿಂಗಿಗೆ ಬ್ಲೇಡ್ ತಂತಿ ಬರುತ್ತಲ್ಲ, ಆ ತಂತಿನ ಹಾಕಿದ್ದಾರೆ. ಟೋಟಲ್ ಹನ್ನೊಂದು ಎಕರೆಗೂ ಕೂಡ ಹನಿ ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಂದರೆ ಡ್ರಿಪ್ಸ್ನ ಅಳವಡಿಸಿದ್ದಾರೆ. ಮರಳು ಮಿಶ್ರಿತ ಭೂಮಿ, ಫಲವತ್ತಾದ ಮಣ್ಣು, ಎಲ್ಲ ಬೆಳೆಗಳನ್ನ ಕೂಡ ಬೆಳಿಬಹುದು. ಹಾಗೆ ನಮ್ಮ facebook ಪೇಜ್ನ ಫಾಲೋ ಮಾಡಿ, youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ಬೇರೆಯವ್ರ ಜೊತೆ ಹಂಚ್ಕೊಳ್ಳೋಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ತಮ್ಮ ಅಭಿಪ್ರಾಯ ಸಲಹೆನ ಕಾಮೆಂಟ್ ಕೂಡ ಮಾಡಿ. ಈ ತೋಟದ ಬಗ್ಗೆ ಮತ್ತಷ್ಟು ಮಾಹಿತಿ ಬೇಕಾದಲ್ಲಿ ಹಾಗೂ ತಮ್ಮ ಆಸ್ತಿಯನ್ನು ತಾವೇನಾದರೂ ಮಾರಾಟ ಮಾಡಲು ಬಯಸಿದಲ್ಲಿ ಅಥವಾ ಖರೀದಿಸಲು ಬಯಸಿದಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿನ ಪಡ್ಕೊಳ್ಳಿ. Separate R T C, clear title, legal documents. ನಾಳೆನೇ ರಿಜಿಸ್ಟ್ರೇಷನ್ ಮಾಡಿಸ್ಕೋಬೋದು. So direct owner to owner ಕೂತ್ಕೊಂಡು ಮಾತಾಡಿದ್ರೆ ಸ್ವಲ್ಪ ಪ್ರೈಸಲ್ಲೂ ಕೂಡ ನೆಗೋಷಿಯಬಲ್ ಆಗ್ಬೋದು. ಹಾಗೇನಾದರೂ ತೋಟನ ಮಾರಾಟ ಮಾಡ್ತೀವಿ ಅಂತ ಹೇಳಿದ್ರೆ ಐದು ಕುಂಟೆ ಹತ್ತು ಕುಂಟೆ ಫಾರ್ಮ್ Land ಥರ ಕನ್ವರ್ಟ್ ಮಾಡಿ ಮಾರಾಟ ಮಾಡಿ ಅರ್ನಿಂಗು ಕೂಡ ಮಾಡ್ಕೊಬೋದು. ಆ ಫಾರ್ಮ್ ಲ್ಯಾಂಡ್ಗೆ ಮೇನ್ ರೋಡಿಂದಲೇ ಎಂಟ್ರೆನ್ಸ್ ಕೊಡ್ಬೋದು, ಸಾವಿರ ಅಡಿ ಉದ್ದ ಇರೋದ್ರಿಂದ. ಸ್ವಲ್ಪ ತಿಂಗಳು ಲೇಬರ್ ಸಮಸ್ಯೆ ಆಗಿತ್ತಂತೆ. ಸೊ ಅದರಿಂದ ಸ್ವಲ್ಪ ನಿಗಾ ಮಾಡೋದು ಗಿಡಗಳ ಮೇಲೆ ಕಡಿಮೆ ಮಾಡಿದ್ದಾರೆ. ಈಗ ಲೇಬರ್ ಯಾರೋ ಒಳ್ಳೆ ಲೇಬರ್ ಬಂದಿದ್ದಾರಂತೆ. ಎಲ್ಲ ಉಳುಮೆ ಮಾಡಿಸಿ ಸೊ ತೋಟನ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸ್ವಲ್ಪ ಎಲ್ಲ ಗಿಡಗಳಿಗೆ ಗೊಬ್ಬರ ಕೂಡ ಕೊಡಬೇಕು ಅಂತ ಹೇಳ್ತಿದ್ರು. ಪಾತಿ ಮಾಡಿಸಿ ಸ್ವಲ್ಪ ಗೊಬ್ಬರ ಕೊಟ್ಟರೆ ಆ ಮಣ್ಣಿಗೆ ತುಂಬ ಚೆನ್ನಾಗಿ ಗಿಡಗಳು ಬೇಗ ಬಂದು ಬೆಳೆದು ಫಸಲು ಕೊಡ್ತವೆ. ನಾಲ್ಕು ರನ್ನಿಂಗ್ ಬೋರ್ವೆಲ್ಗಳಿವೆ. ಎಲ್ಲ ಬೋರ್ವೆಲ್ಲಲ್ಲೂ ಕೂಡ ನೀರು ಚೆನ್ನಾಗಿದೆ.
ಅಲ್ಲಿ ಮೇಲ್ಗಡೆನೇ ನೀರು ಸಿಗ್ತಾ ಇದೆಯಂತೆ, ಜಾಸ್ತಿ ಡೀಪ್ ಏನು ಕೊರೆಯೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಿದ್ರು. ಯಾಕಂದರೆ ಅಲ್ಲಿ ಸುತ್ತಮುತ್ತ ಹೆಚ್ಚಿನ ಬೋರ್ವೆಲ್ಗಳಿಲ್ಲ, ಹಾಗಾಗಿ ಅಲ್ಲಿ ಒಳ್ಳೆ ನೀರಿದೆ ಎಲ್ಲ ಕಡೆ. ವಿಡಿಯೋ ತಮಗೆಲ್ಲ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಫಾಲೋ ಮಾಡಿ.